5ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2025-26 ಭಾಗ 2. ಗದ್ಯ ಭಾಗ 5 ಪಂಜರಶಾಲೆ, BV Karanth. ಪ್ರವೇಶ. ಪಂಜರದೊಳಗಿಟ್ಟು ನಯ ವಿನಯ ಕಲಿಸಿ ಎಂಬ ರಾಜಾಜ್ಞೆಯ ಕ್ರೌರ್ಯ ಮತ್ತು ಸ್ವತಂತ್ರ ಸ್ವಚ್ಛಂದವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ ಈ ನಾಟಕದಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ. ಕಾಡಿನಲ್ಲಿ ಸಿಕ್ಕ ಗಿಳಿಯನ್ನು ರಾಜನು ಬಂಧಿಸಿ ಪಂಜರದೊಳಗಿಟ್ಟು ಬಲವಂತದ ಶಿಕ್ಷಣ, ಸಂಸ್ಕೃತಿ ಕಲಿಸುವ ಆದೇಶ ಮಾಡುತ್ತಾನೆ. ಯಾರನ್ನೇ ಆಗಲಿ ಪಂಜರದೊಳಗಿಟ್ಟು ಒತ್ತಡದಿಂದ ಏನನ್ನು ಕಲಿಸಲು ಸಾಧ್ಯವಿಲ್ಲ ಎಂಬುದು ಈ ನಾಟಕದ ಆಶಯವಾಗಿದೆ. ವಸಂತದ ವೈಭವ, ರಾಜೋದ್ಯಾನ ಹಿನ್ನೆಲೆಯಲ್ಲಿ ಆಲಾಪ. ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದು ಕೂಗುವುದು. ಗಿಳಿಮರಿ: ಬನ್ನಿ ಬನ್ನಿ, ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಅಲ್ಲಿವರೆಗೆ ನಿದ್ರೆ ಮಾಡುತ್ತಿದ್ದ ಉದ್ಯಾನ ರಕ್ಷಕರು ಕೂಗಿಗೆ ಎಚ್ಚೆತ್ತು ಓಡಿ ಬರುವರು. ರಕ್ಷಕರು: ಹಿಡೀರಿ, ಬಡೀರಿ, ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ. ಗಿಳಿವಿಂಡು ಹೆದರಿ ಚೆಲ್ಲಾಪಿಲ್ಲಿ ಓಡತೊಡಗುವವು. ರಕ್ಷಕರು ಕೋಲಿನಿಂದ ನೆಲ ಬಡಿಯುತ್ತಾ ಅಟ್ಟಿಸುವರು. ರಕ್ಷಕ 1: ಹಾ, ಸದೆ ಬಡಿಯಿರಿ, ಬಿಡಬೇಡಿ, ಒಂದು ಪಿಳ್ಳೆಯೂ ಹಾರಿ ಹೋಗದಿರಲಿ. ರಕ್ಷಕರ ಕೈಗಾಗಲಿ ಬಲೆಗಾಗಲಿ ಸಿಕ್ಕದೆ ಗಿಳಿಗಳು ತಪ್ಪಿಸಿಕೊಂಡು ಹಾರಿ ಹೋಗುವವು. ರಕ್ಷಕರು ಮೇಲುಸಿರು ಬಿಡುತ್ತಾ ಕೂತುಕೊಳ್ಳುವರು. ಮರಿಗಿಳಿಯೊಂದು ಮಾತ್ರ ಪರಿವೆಯೇ ಇಲ್ಲದೆ ಹಣ್ಣು ತಿನ್ನುವುದರಲ್ಲಿ ಮಗ್ನವಾಗಿದೆ. ಗಿಳಿಮರಿ: ಅಣ್ಣ ಅಮ್ಮ, ಬನ್ನಿ ಬನ್ನಿ, ಟೇಮ್ ಟೇಮ್, ಚಿಕ್ಕಪ್ಪ ದೊಡ್ಡಪ್ಪ, ಹಣ್ಣು ತಿನ್ನಿ, ಟೇಮ್ ಟೇಮ್, ಎಲ್ಲ ಹಣ್ಣು ನಮ್ಮದೇ ನಮ್ಮದೇ, ಎಲ್ಲ ಹಣ್ಣು ಟೇಮ್ ಟೇಮ್. ದಣಿದು ಕೂತ ರಕ್ಷಕರ ಕಿವಿ ನೆಟ್ಟಗಾಗುವುದು. ಹುಡುಕಲು ಪ್ರಾರಂಭಿಸುವರು. ರಕ್ಷಕ 1: ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ ಹುಡುಕುವರು. ಗಿಳಿಮರಿ: ಟೇಮ್ ಟೇಮ್, ಬನ್ನಿ ಬನ್ನಿ. ರಕ್ಷಕ 2: ಅಕೋ ತೋಟಗಳ್ಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ. ರಕ್ಷಕರು ಗಿಳಿಯನ್ನು ಸುತ್ತುಗಟ್ಟುವರು.
ರಕ್ಷಕ 1, ರಾಜನ ತೋಟ ಹಾಳು ಮಾಡ್ತೀ? ರಕ್ಷಕ 2, ದೊರೆ ತೋಟದ ಹಣ್ಣು ತಿಂತಿ? ರಕ್ಷಕ 1, ಇವತ್ತು ನಿನಗೆ ಕೋಲು ಪೂಜೆ. ರಕ್ಷಕ 2, ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ. ರಕ್ಷಕ 1, ಮೂರ್ಖರ ಮೂರ್ಖ ಗಿಳಿಯಪ್ಪ. ರಕ್ಷಕ 2, ಹೆಡ್ಡರ ಹೆಡ್ಡ ತುಡುಗಪ್ಪ. ರಕ್ಷಕ 1, ಮುಗೀತು ಇವತ್ತು ನಿನ್ನ ಕತೆ. ರಕ್ಷಕ 2, ತಿನ್ನೋದು ನಿಲ್ಲಿಸೋ ಗಿಳಿಪಿಳ್ಳೆ. ರಕ್ಷಕ 1, ಗೊತ್ತೇ ನಿನಗೆ ತೋಟ ಯಾರದು? ರಕ್ಷಕ 2, ನಿಮ್ಮ ತಾತಂದೆ. ರಕ್ಷಕ 1, ನಿಮ್ಮಪ್ಪಂದೆ. ರಕ್ಷಕ 2, ನಮ್ಮ ರಾಜಂದು. ರಕ್ಷಕ 1, ಈ ಮರ, ಈ ಗಿಡ, ಹೂವು, ಹಣ್ಣು. ರಕ್ಷಕ 2, ಎಲ್ಲ ನಮ್ಮ ರಾಜಂದು. ರಕ್ಷಕ 1, ಎಂಥ ರಾಜ ಗೊತ್ತೇ ನಿನಗೆ? ರಾಜಾದಿರಾಜ. ರಕ್ಷಕ 2, ಸಾವಿರ ಸಾವಿರ ಸೇನೆಯ ರಾಜ. ಗಿಳಿಮರಿ, ಬನ್ರೋ ಬನ್ರೋ, ನಮ್ಮದು ಹಣ್ಣು, ಹಣ್ಣು ತಿನ್ನುವನದೇ ಹಣ್ಣಿನ ತೋಟ. ರಕ್ಷಕ 1, ಏಯ್ ಮರಿಪಿಳ್ಳೆ, ರಾಜನ ಭಯ ಇಲ್ವೇನೋ ನಿಂಗೆ? ರಕ್ಷಕ 2, ರಾಜಂದು ಹೋಗ್ಲಿ, ನಮ್ಮ ಭಯಾನೂ ಇಲ್ವೇನೋ? ರಕ್ಷಕ 1, ಹೋಗ್ಲಿ, ಈ ಕೋಲಿನ ಭಯ? ರಕ್ಷಕ 2, ಹಿಡಿಯೋ, ಬಲೆ ಹಾಕೋ. ಬಲೆ ಬೀಸುವರು. ಗಿಳಿಮರಿ ಬಲೆಯೊಳಗೆ ಸಿಕ್ಕಿ ಬೀಳುವುದು. ನೇಪಥ್ಯದಲ್ಲಿ ವಂದಿಮಾಗದರ ಧ್ವನಿ. ಕ್ರಮೇಣ ಅವರು ರಂಗವನ್ನು ಪ್ರವೇಶಿಸುವರು. ವಂದಿಗಳು, ಸಾವಧಾನ ಸಾವಧಾನ, ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣಕಣಕೂ ವಿದ್ಯಾದಾನಿ, ವಾಚಾಳ ಪುರವರಾಧೀಶ್ವರ, ರಾಜಾದಿರಾಜ ರಾಜಮಾರ್ಥಾಂಡರು ದಯಮಾಡಿಸುತ್ತಿದ್ದಾರೆ ಭೋಪರಾಕ್. ಗಿಳಿಮರಿ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದೆ. ಠೇಮ್ ಠೇಮ್ ಎಂದು ಕಿರುಚುತ್ತದೆ. ಅಷ್ಟರಲ್ಲಿ ರಾಜ, ಮಂತ್ರಿ, ರಾಜನ ಅಳಿಯ ಪ್ರವೇಶಿಸುವರು. ಗಿಳಿಮರಿ ಠೇಮ್ ಠೇಮ್. ರಾಜ ಆಶ್ಚರ್ಯದಿಂದ, ಇದೇನು ಒದರುತ್ತಿದೆ? ಗಿಳಿಮರಿ ಠೇಮ್ ಠೇಮ್. ರಾಜ, ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚ ಭಾಷೆ? ಗಿಳಿಮರಿ ಟೇಮ್. ರಾಜ ರೇಗಿ ಮಂತ್ರಿಯ ಕಡೆ, ಏನಿದರ ಅರ್ಥ?
ಒಂದಿಗಳು ಠೇಂ. ಮಂತ್ರಿ ಸನ್ನೆ ಮಾಡಲು ಗಪ್ಪನೆ ಬಾಯಿ ಮುಚ್ಚುವರು. ಮಂತ್ರಿ: ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತ ಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ರಾಜ: ಇದಕ್ಕೆ ಮಾತು ಬರುತ್ತದೆಯೇ? ಮಂತ್ರಿ: ಇಲ್ಲ. ರಾಜ: ಹಾಡು ಬರುತ್ತದೆಯೇ? ಮಂತ್ರಿ: ಇಲ್ಲ. ರಾಜ: ಓದು ಬರುತ್ತದೆಯೇ? ಮಂತ್ರಿ: ಇಲ್ಲ. ರಾಜ: ನೃತ್ಯ ಬರುತ್ತದೆಯೇ? ಮಂತ್ರಿ: ಇಲ್ಲ. ರಾಜ: ತರ್ಕ, ಶಾಸ್ತ್ರ, ಪುರಾಣ, ವ್ಯಾಕರಣ? ಮಂತ್ರಿ: ಯಾವುದೂ ಬರೋದಿಲ್ಲ. ರಾಜ: ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ? ಗಿಳಿಮರಿ ಠೇಂ ಠೇಂ. ಮಂತ್ರಿ: ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು. ಆಮೇಲೆ ಗಿಡಿಮರಿ ಟೇಮ್ ಟೇಮ್. ಮಂತ್ರಿ ಹಾಗನ್ನೋದು. ರಾಜ: ಪಾಪ ಪಾಪ. ರಕ್ಷಕರು ಒಂದಿಗಳು ಅಯ್ಯೋ ಪಾಪ ಎಂದು ಧ್ವನಿಗೂಡಿಸುವರು. ಗಿಳಿಮರಿ ಠೇಮ್ ಠೇಮ್. ರಾಜ: ಛೀ ಛೀ ಛೀ, ಬರೇ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳ. ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿಮಾಗದರೆ. ಒಂದಿಗಳು: ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವತಂಸ ಪ್ರಜ್ಞಾವಧಾನಿ, ಕಣಕಣಕೂ ವಿದ್ಯಾದಾನಿ, ಮಹಾವಾಚಾಳಪುರ. ರಾಜ: ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ ರಾಜತೋಟದಲ್ಲಿ ನಿರಕ್ಷರ ಕುಕ್ಷಿ, ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ, ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು. ಮಂತ್ರಿ: ಅಪ್ಪಣೆ ಪ್ರಭು. ರಾಜ: ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ. ತಾನು ಸುಸಂಸ್ಕೃತನಾಗಿ ಕಾಡಿನ ಉಳಿದ ಶುಕ ಪಕ್ಷಿಗಳನ್ನೂ ಸಭ್ಯ ಮಾಡಲಿ. ಮಂತ್ರಿ: ಅಪ್ಪಣೆ ಪ್ರಭು. ಅಳಿಯ: ಮಹಾರಾಜ, ರಾಜಮಾವ, ನನ್ನದೊಂದು ನಮ್ರ ನಿವೇದನೆ.
ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು. ಮಂತ್ರಿ: ಪ್ರಭು ಯುವರಾಜ, ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶ ಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು. ದನಿ ತಗ್ಗಿಸಿ, ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಒಂದು ವಿನಂತಿ, ಅಳಿಯ ರಾಜರಿಗೆ ಶುಕಶಿಕ್ಷಣದ ಭಾರವನ್ನು ವಹಿಸಿಬಿಡಬಹುದು. ರಾಜ: ವಿನಂತಿಯನ್ನು ಸ್ವೀಕರಿಸಿದ್ದೇನೆ. ಅಳಿಯ ರಾಜ, ಇಂದಿನಿಂದ ನೀನು ಶುಕಶಿಕ್ಷಣದ ಮಂತ್ರಿ. ಅಳಿಯ: ಮಹಾರಾಜ, ರಾಜಮಾವ, ಇನ್ನೊಂದು ವಸಂತ ಬರುವುದರೊಳಗಾಗಿ ಈ ಕಾಡುಗಿಳಿ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು. ಸಭ್ಯ, ಸುಶಿಕ್ಷಿತ, ಸುಸಂಸ್ಕೃತವಾಗಿರಬೇಕು. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು. ರಾಜ: ನಿನ್ನ ಕಾರ್ಯದಲ್ಲಿ ಜಯವಾಗಲಿ. ಮಂತ್ರಿ, ಡಂಗುರ ಹೊಡೆಯಿಸು. ರಾಜ್ಯದ ಮೂಲೆ ಮೂಲೆಯ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ, ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿಯೂ ಸಂತುಷ್ಟಳಾಗಲಿ, ಅಳಿಯ ರಾಜ ಶುಕಶಿಕ್ಷಣ ಮಂತ್ರಿಯಾದನೆಂದು. ರಾಜ ಒಂದಿಗಳ ಕಡೆ ನೋಡುತ್ತಾನೆ. ಅವರು ಪುನಃ ಪರಾಕು ಹೇಳುತ್ತಾ ನಿರ್ಗಮಿಸುತ್ತಾರೆ.